ನಮಸ್ಕಾರ, ನಾನು ಶಿವಪ್ರಸಾದ ಹಾದಿಮನಿ ಅಂತ. ನಾನು ಕೊಪ್ಪಳದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಕನ್ನಡ ವಿಷಯದ ಅತಿಥಿ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ಒಂದು ಸಂತೋಷದ ವಿಷಯ ಏನು ಅಂದರೆ, ಭಂಡಾರ ಪ್ರಕಾಶನದವರು ಹೈದರಾಬಾದ್ ಕರ್ನಾಟಕ ಪ್ರದೇಶದ ಲೇಖಕರ ಪುಸ್ತಕಗಳ ಪರಿಚಯ ಮತ್ತು ಲೇಖಕರ ಪರಿಚಯದ ಕಾರ್ಯಕ್ರಮವನ್ನು ಯೂಟ್ಯೂಬ್ ಚಾನಲ್ ಮೂಲಕ ಆರಂಭಿಸಿರೋದು ಹೈದರಾಬಾದ್ ಕರ್ನಾಟಕದವರಾದ ನಮಗೆಲ್ಲ ಭಾಳ ಹೆಮ್ಮೆಯ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು. ಕೊಪ್ಪಳ ಜಿಲ್ಲೆಯ ಮಹಿಳಾ ಕವಯತ್ರಿಯರಲ್ಲಿ ಒಬ್ಬರಾದ ಶ್ರೀಮತಿ ಅನ್ನಪೂರ್ಣ ಪದ್ಮಶಾಲಿ ಅವರು ಬರೆದಂತಹ ಗುರುತಿನ ಕೊರತೆಗಳು ಎನ್ನುವ ಕವನ ಸಂಕಲನದ ಕುರಿತಾಗಿ ನಾನಿವತ್ತು ನನ್ನ ವಿಚಾರಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಕಾವ್ಯಸತ್ವದಿಂದ ಗಮನ ಸೆಳೆಯುವ ಗುರುತಿನ ಕೊರತೆಗಳು. ಅನ್ನಪೂರ್ಣ ಪದ್ಮಶಾಲಿ ಈ ಹೆಸರು ಸಾಹಿತ್ಯ ಪ್ರಿಯರಿಗೆ ಸಾಮಾಜಿಕ ಜಾಲತಾಣಗಳಿಂದ ಫೇಸ್ಬುಕ್, ವಾಟ್ಸಪ್ ಮೂಲಕ ಚಿರಪರಿಚಿತ. ಸ್ಥಳೀಯ ಪತ್ರಿಕೆಗಳಲ್ಲಿ ತಮ್ಮ ಕಥೆ, ಕವನ, ಲೇಖನ, ಬರಹಗಳ ಮೂಲಕ ಕನ್ನಡ ಸಾರಸ್ವತ ಲೋಕಕ್ಕೆ ಪಾದಾರ್ಪಣೆ ಮಾಡಿದ ಶ್ರೀಮತಿ ಅನ್ನಪೂರ್ಣ ಪದ್ಮಶಾಲಿಯವರು ಇದೀಗ ತಮ್ಮ ಚೊಚ್ಚಲ ಕವನ ಸಂಕಲನ ಗುರುತಿನ ಕೊರತೆಗಳು ಪುಸ್ತಕ ಲೋಕಾರ್ಪಣೆಗೊಳಿಸಿದ ಇವರು ವೃತ್ತಿಯಿಂದ ಶಿಕ್ಷಕಿಯಾಗಿದ್ದು, ಪ್ರವೃತ್ತಿಯಿಂದ ಕವಿಯತ್ರಿ, ಬರಹಗಾರ್ತಿಯಾಗಿ ಸಾರಸ್ವತ ಪ್ರಪಂಚದ ಮಹಿಳಾ ಸಂವೇದನೆಯ ಅಧಿಕೃತ ಪ್ರತಿನಿಧಿಯಾಗಿರುವುದು ನಮಗೆಲ್ಲ ಹೆಮ್ಮೆಯ ವಿಷಯ. ಕವನ ಬರೆಯುವುದು ಸುಲಭದ ಕೆಲಸ ಎಂದು ಕೆಲವರು ಭಾವಿಸಿರುತ್ತಾರೆ. ಆದರೆ ಕವನ ಬರೆಯುವುದು ಎಷ್ಟು ಕಷ್ಟದ ಕೆಲಸ ಎನ್ನುವುದು ಅದನ್ನು ಅನುಭವಿಸಿದವರಿಗೆ ಗೊತ್ತಿರುತ್ತದೆ. ಈ ಮಾತಿನ ಹಿನ್ನೆಲೆಯಲ್ಲಿ ಅನ್ನಪೂರ್ಣ ಪದ್ಮಶಾಲಿಯವರ ಅನುಭವದ ಮೂಸೆಯಲ್ಲಿ ಮೂಡಿಬಂದ ಕವನ ಸಂಕಲನವೇ ಗುರುತಿನ ಕೊರತೆಗಳು. ಈ ಕವನ ಸಂಕಲನ ಒಟ್ಟು 40 ಕವನಗಳನ್ನು ಒಳಗೊಂಡಿದೆ. ಹಲವು ಕವಿತೆಗಳು ಕಾವ್ಯಾಸಕ್ತರನ್ನು ಆಕರ್ಷಿಸುವಲ್ಲಿ ಸಫಲವಾಗಿವೆ ಎಂದೇ ಹೇಳಬೇಕು. ಅಂತಹ ಕೆಲವು ಕವನಗಳ ಸಾಲುಗಳನ್ನು ಅವಲೋಕಿಸಿದಾಗ, ಮೌನ ಹೆಜ್ಜೆ ಇಟ್ಟಿತು ಮಾತಿನೆಡೆಗೆ, ತನ್ನೊಡಲಾಳದ ಭಾವ ಹೆಕ್ಕಿ ತೆಗೆಯಲು, ಕಾಲಗರ್ಭದ ಕತ್ತಲೆಯಲ್ಲಿ ಹೂತು ಹೋದ ಸತ್ಯಾಸತ್ಯತೆಗಳಿಗೆ ಕರಿಕಬ್ಬಿಣದ ಮುಖವಾಡ.
ಎಷ್ಟೊಂದು ಅರ್ಥಪೂರ್ಣವಾದ ಸಾಲುಗಳಿವು. ಬಡತನ, ನೋವು, ಹಸಿವು, ಸಂಕಟಗಳ ಬಗ್ಗೆ ಕವನ ಬರೆಯುವುದು ದೊಡ್ಡ ವಿಷಯವಲ್ಲ. ಆದರೆ ಅವುಗಳನ್ನು ಸ್ವತಃ ಅನುಭವಿಸಿ ಬರೆಯುವುದಿದೆಯಲ್ಲ, ಅದು ಬಹಳ ಮುಖ್ಯ. ಅರ್ಥಪೂರ್ಣ ಸಾಲುಗಳು ಹೊರಹೊಮ್ಮಿ ಗಟ್ಟಿ ಕಾವ್ಯವಾಗುವುದು. ಅಂತೆಯೇ ಈ ಕವನ ಸಂಕಲನದ ಹಲವಾರು ಕವನಗಳು ಈ ಹಿನ್ನೆಲೆಯಲ್ಲಿ ಮೂಡಿ ಬಂದಿರುವುದರಿಂದ ಗುರುತಿನ ಕೊರತೆಗಳು ಕವನ ಸಂಕಲನ ಗಮನಾರ್ಹವೆನಿಸುತ್ತದೆ. ಸಮಾಜದಲ್ಲಿ ಸ್ತ್ರೀ ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದರೂ ಅವಳು ಶೋಷಣೆಯಿಂದ ಸಂಪೂರ್ಣವಾಗಿ ಮುಕ್ತಳಾಗಿಲ್ಲ ಎನ್ನುವ ಕಟು ವಾಸ್ತವವನ್ನು ಸ್ತ್ರೀ ಸ್ಥಿತಿ ಎಂಬ ಕವನದಲ್ಲಿ ಸ್ತ್ರೀ ಸ್ಥಿತಿ ಪರಿಸ್ಥಿತಿ, ಒಲವು ಒನಪು ವೈಯಾರಗಳ ಚೆಲುವು ಚಿತ್ತಾರಗಳ ಹಿಂದೆ ಅದೆಷ್ಟೋ ಚೀತ್ಕಾರಗಳು, ನೋಡಿ ದೃಷ್ಟಿ ಕದಲದಂತೆ ಮತ್ತೆ ಮತ್ತೆ ಕಣ್ಣ ರೆಪ್ಪೆಗಳ ಮೇಲೆಯೇ ನೀರು ಹೆಪ್ಪುಗಟ್ಟುವಂತೆ ಎಂದು ಹೇಳುವಲ್ಲಿ ಕವಯಿತ್ರಿಯ ಮನದಾಳದ ನೋವು ಸ್ತ್ರೀ ಸಂಕುಲದ ಪ್ರತೀಕದಂತೆ ಕಾಣುತ್ತದೆ. ಶೋಷಣೆಯಿಂದ ಮುಕ್ತವಾದ ಬದುಕು ಸಾಧ್ಯವಾಗಬೇಕೆಂಬ ಆಶಯ ಇಲ್ಲಿದೆ. ವಿಜ್ಞಾನ ಪ್ರಗತಿಯ ಸಂಕೇತ, ಮೌಢ್ಯತೆ ಜಡತ್ವದ ಸಂಕೇತ. ನಾವು ವೈಚಾರಿಕತೆಯನ್ನು ಅಳವಡಿಸಿಕೊಂಡು ಪ್ರಗತಿಪರರಾಗಬೇಕಿದೆ ಎಂಬುದನ್ನು ವಾಸ್ತು ತೊರೆದ ವಾಸ್ತವ ಕವನದಲ್ಲಿ ಕವಿಯತ್ರಿ ಹೀಗೆ ಅಭಿವ್ಯಕ್ತಿಸಿದ್ದಾರೆ. ವಿಜ್ಞಾನ ಜಗತ್ತು ಜ್ಞಾನವಂತರ ಸ್ವತ್ತು, ಬಿಡು ನೀ ವಾಸ್ತು ವಾಸ್ತು ವೈಜ್ಞಾನಿಕ ಮನೋಭಾವ ಅರಿತು, ತಂದುಕೊಳ್ಳದಿರು ನೀ ಮೌಢ್ಯತೆಯ ಮಾರಿಯನು ಮನೆಯೊಳಗೆ ಮನದೊಳಗೆ ಎಂದು ಹೇಳುವ ಕವಿಯತ್ರಿ ಮುಂದುವರಿದು, ಬಿಟ್ಟಾಕು ನೀನಿನ್ನು ಈ ವಾಸ್ತು ಆ ವಾಸ್ತು ಸಹವಾಸ ಸಾಕಿನ್ನು ಮೊದಲು ಅರಿತುಕೋ ನೀ ವಾಸ್ತು ತೊರೆದು ವಾಸ್ತವವನ್ನು. ನಾವು ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಳಬೇಕೆಂದು ಮಾರ್ಮಿಕವಾಗಿ ಹೇಳಿದ್ದಾರೆ. ಈ ಸಂಕಲನದ ಬಹುತೇಕ ಕವನಗಳು ತಮ್ಮ ಕಾವ್ಯ ಸತ್ವದಿಂದಾಗಿ ಗಮನ ಸೆಳೆಯುತ್ತವೆ. ಉದಾಹರಣೆಗೆ ನೆಲದ ನೋವು, ಕೇಡಿಗೂ ಕಡೆಗಾಲ, ಕ್ಷಮೆಯ ಸಾಲಗಾರರು, ಕ್ರೌರ್ಯ, ಒಡಲ ಚಡಪಡಿಕೆ, ಉಳ್ಳವರ ಬತ್ತಳಿಕೆ, ಹೊಸ ಚಹರೆ, ಹೆಣ್ಣು ಅಬಲೆಯಲ್ಲ ಸಬಲೆ, ಬದುಕೆ ಇತ್ಯಾದಿ ಕವಿತೆಗಳನ್ನು ಹೆಸರಿಸಬಹುದು. ಕವನ ಸಂಕಲನ ಪೂರ್ಣವಾಗಿ ಓದಿದಾಗ ಕೆಲವು ಕವನಗಳು ವಾಚ್ಯತೆಯಿಂದ ಸೊರಗಿದಂತೆ ಅನಿಸಿತು. ಆದರೆ ಕವಯಿತ್ರಿಯ ಪ್ರಥಮ ಕೃತಿ ಇದಾಗಿರುವುದರಿಂದ ಕೆಲವು ಸಣ್ಣ ಪುಟ್ಟ ಲೋಪಗಳು ಉಳಿದಿವೆ. ಇದು ಸಹಜ ಕೂಡ. ಮುಂದಿನ ದಿನಗಳಲ್ಲಿ ಅನ್ನಪೂರ್ಣ ಪದ್ಮಶಾಲಿಯವರು ಭರವಸೆಯ ಕವಯಿತ್ರಿಯಾಗಿ ಹೊರಹೊಮ್ಮಲಿ. ಆ ಸಾಮರ್ಥ್ಯ ಅವರಿಗಿದೆ ಎಂಬುದು ನನ್ನ ಅಭಿಪ್ರಾಯ. ಒಟ್ಟಾರೆಯಾಗಿ ಅವರಿಂದ ಕಾವ್ಯಕ್ಷೇತ್ರ ಸಮೃದ್ಧವಾಗಿ ಕನ್ನಡ ಸಾಹಿತ್ಯ ಶ್ರೀಮಂತವಾಗಲಿ. ಗುರುತಿನ ಕೊರತೆಗಳು ಸಂಕಲನ ಕಾವ್ಯಕ್ಷೇತ್ರದ ಗುರುತಾಗಿ ಉಳಿಯಲಿ, ಕೊರತೆಯಾಗದಿರಲಿ ಎಂದು ಆಶಿಸುವೆ. ನಮಸ್ಕಾರ.